Hey guys, welcome back to my channel. So ನಾಳೆ ನಮ್ಮನೆ ತೋಟಕ್ಕೆ ಔಷಧಿ ಹೊಡೆಯೋದಕ್ಕೆ ಬರ್ತಾರೆ ಅಂತ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿದ್ದೆ. ಅವರು ಬರೋದಿಲ್ಲ ಅಂತ ಹೇಳಿದ್ರು ಅಂತ ನಾನು ಅಯ್ಯೋ ದೇವರೇ ಏನು ಮಾಡೋದಪ್ಪ ಅಂತ ಮಾಡ್ತಾಯಿದ್ದೆ. ಮೈಥಿಲಿ ಕೂಡ ಅದೇ ಥರ ಮಾಡ್ತಾಯಿದ್ಲು. ಅವಳು ಏನಿದ್ರು ಇವಾಗ ನಮ್ಮನ್ನು ಕಾಪಿ ಮಾಡ್ತಾಳೆ, ನೋಡ್ಕೊಳ್ತಾಳೆ, ತುಂಬಾ ಅಬ್ಸರ್ವೇಷನ್ ಇರುತ್ತೆ, ನಮ್ಮ ಮೇಲೆ ಕಣ್ಣಿರುತ್ತೆ ಅಂತ ಹೇಳ್ಬೋದು. ನಾವು ಹೇಗೆ ಮಾಡ್ತೀವೋ ಹಾಗೆಲ್ಲ ಮಾಡ್ತಾಳೆ. ಸೊ ನಮ್ಮ ಬಿಹೇವಿಯರು ಚೆನ್ನಾಗಿರಬೇಕು ಅನ್ನೋದು ನಮಗೆ ಅರಿವಾಗಿದೆ. ಸೊ ಒಂದಿಷ್ಟು ಹಿಟ್ಟನ್ನು ತೆಗೆದು ಫ್ರಿಜ್ ಒಳಗಿಟ್ಟು ನೋಡೋಣ, ನಾಳೆ ಬಂದರೆ ನಾಡಿದ್ದು ಬಂದರೆ ಹಿಟ್ಟು ಚೆನ್ನಾಗಿದ್ದರೆ ಮಾಡೋಣ ಅಂತ ಹೇಳಿ ತೆಗೆದಿಡ್ತಾಯಿದ್ದೆ. ಹಾಗೆ ಒಂದಿಷ್ಟು ತರಕಾರಿಗಳನ್ನು ಮಾವ ತಂದಿದ್ದರು. ಸೊ ಅದನ್ನೆಲ್ಲ ತೊಳೆದು ಎತ್ತಿಟ್ಬಿಡೋಣ, ಅಡುಗೆ ಮಾಡಬೇಕಿದ್ರೆ ಈಸಿ ಆಗುತ್ತೆ, ತೊಳೀತಾ ಇರ್ಬ ಇರಬೇಕಾಗಿಲ್ಲ ಅಂಥೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಹೀರೆಕಾಯಿ, ನುಗ್ಗೆಕಾಯಿ ನಾವು ಎಷ್ಟೇ ತೊಳೆದು ತೊಳೆದು ಇಟ್ಟರೂ ಕೂಡ ಯಾವಾಗ ಅಡುಗೆನ ಮಾಡ್ತೀವೋ ಮತ್ತೆ ತೊಳ್ಕೊಳ್ಳೋದೇ ಆಗುತ್ತೆ. ಯಾಕೆಂದರೆ ಈ ಮಳೆಗಾಲದಲ್ಲಿ ತರಕಾರಿ ಅಂದರೆ ಒಂಥರ ಹೇಸಿಗೆ ಅಂತ ಅನಿಸುತ್ತೆ, ಆದರೆ ಅನಿವಾರ್ಯ ತಿನ್ನಲೇಬೇಕು ಅಲ್ವಾ. ನನಗಂತೂ ಈ ಬೆಂಡೆಕಾಯಿ ನೋಡಿ, ಮೆಣಸಿನ್ಕಾಯಲ್ಲಿ ಎಷ್ಟು ಚಿಕ್ಕ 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 ಮೊಟ್ಟೆ ಇತ್ತು. ಸೊ ಹಾಗಾಗಿ ನಾವು ಎಷ್ಟು ಕ್ಲೀನಾಗಿ ತೊಳೆದ್ರೂ ಸಾಕಾಗೋದೇ ಇಲ್ಲ ಅಂತ ಅನಿಸುತ್ತೆ. ನನಗೇನೋ ಒಂಥರ ಹೇಸಿಗೆ ಈ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಮೆಣಸಿನ್ಕಾಯಿ, ಓವರಾಲ್ ತರಕಾರಿನೇ ಒಂಥರ ಹೇಸಿಗೆ ಅಂತ ಹೇಳ್ಬೋದು ಮಳೆಗಾಲದಲ್ಲಿ. ನಾವು ಎಷ್ಟೇ ವಾಶ್ ಮಾಡಿ ಎಷ್ಟೇ ಕ್ಲೀನಾಗಿ ಎತ್ತಿಟ್ಟರು ಕೂಡ ಈ ಥರದ್ದೆಲ್ಲ ಸಿಗ್ತಾ ಇರುತ್ತೆ. ಸೊ ನಾನೇ ನಾವೇ ನಾನೇ ಅಡುಗೆ ಮಾಡೋದ್ರಿಂದ ಒಂಥರ ಹೇಸಿಗೆ ಅಂತ ಅನಿಸುತ್ತೆ. ಬೇರೆ ಯಾರಾದರೂ ಮಾಡಾಕಿದ್ರೆ ಖುಷಿಯಿಂದ ತಿಂದ್ಬಿಡ್ತೀನಿ. ಸೊ ಹಾಗಾಗಿ ತರಕಾರಿಗಳನ್ನೆಲ್ಲ ತಂದ ತಕ್ಷಣವೇ ಈ ಥರ ನೀಟಾಗಿ ತೊಳೆದು ಇಟ್ಟು ಎತ್ತಿಟ್ಬಿಡ್ತೀನಿ. ಕೊತ್ತಿಮ್ ಕೊತ್ತಂಬರಿ ಸೊಪ್ಪೆಲ್ಲ ಒಂದು ಸಲ ತೊಳೆದು ಹೊರಗೆ ಅದು ಆರಿದ ಮೇಲೆ ಬಾಕ್ಸಲ್ಲಿ ತುಂಬಿಡ್ತೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ಹಸಿಮೆಣಸಿನ್ಕಾಯಿನ ತೊಟ್ಟನ್ನು ತೆಗೆದು ಒರೆಸಿ ತೊಳೆದು ಒರೆಸಿ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ಸ್ವಲ್ಪ ಜಾಸ್ತಿ ದಿನ ಬಳಕೆ ಬರುತ್ತೆ. ಹಾಗೆ ಬೀನ್ಸು, ಬೆಂಡೆಕಾಯಿ ಅಂತೂ ಎಷ್ಟು ತೊಳೆದ್ರೂ ಸಾಕೇ ಆಗೋದಿಲ್ಲ. ಮತ್ತು ಆ ಬೆಂಡೆಕಾಯಲ್ಲಿ ಒಂದು ತೂತಿರಲಿ ಅಥವಾ ಬೀನ್ಸಲ್ಲಿ ಒಂದು ತೂತಿದ್ರೂ ಕೂಡ ಪೂರಾ ಬೀನ್ಸೇ ಹಾಳು ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದು ಎಷ್ಟು ಕ್ಲೀನ್ ಮಾಡಿ ನೋಡಿಟ್ರೂ ಕೂಡ ಸಾಕಾಗೋದೇ ಇಲ್ಲ. ಈ ಮಳೆಗಾಲದಲ್ಲಿ ಹಿಸ್ಕು ಬಸವನಹುಳು ಅಂತ ಏನು ಹೇಳ್ತೀವಿ ಅದು, ಅಯ್ಯೋ ಅದೆಲ್ಲ ಒಂಥರ ನೆನೆಸ್ಕೊಂಡ್ರೆ ಒಂಥರ ಆಗುತ್ತೆ. ಸೊ ಎಲ್ಲ ನೀಟಾಗಿ ತೊಳೆದು ಎತ್ತಿಟ್ಬಿಟ್ಟೆ. ಮೈಥಿಲಿ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಅವಳು ಈಗ ಯಾವ ಕೆಲಸಕ್ಕೆ ಹೋದರೂ ಕೂಡ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿ ಬರ್ತಾಳೆ. ನಾವು ಅಡುಗೆ ಮಾಡಬೇಕಿದ್ರೂ ಕೂಡ ಅವಳು ಬಂದುಬಿಡ್ತಾಳೆ. ಸೊ ಇವತ್ತು ಕೃಷ್ಣನ ಕಾಂಪಿಟೇಷನ್ಗೆ ಹೋಗೋದಿತ್ತು. ಸೊ ಹೋಗ್ತಾ ಇದ್ವಿ. ಅವಳಿಗಂತೂ ತುಂಬಾ ನಿದ್ದೆಗಣ್ಣು ಅಂತಲೇ ಹೇಳ್ಬೋದು. ನನಗೆ ರೆಡಿ ಮಾಡೋದು, ಅವಳಿಗೆ ನಿದ್ದೆ ಅಂತಲೇ ಹೇಳ್ಬೋದು. ನಾನು ಈ ಸಲ ಕೈ ತೋಳು ಬಂದಿ ಅಂತ ಏನು ಹೇಳ್ತೀವಿ ಅಲ್ವಾ, ಅದಕ್ಕೆಲ್ಲ ಎಲಾಸ್ಟಿಕ್ಕನ್ನು ಮಾಡಿ ಇಟ್ಬಿಟ್ಟಿದ್ದೆ, ಹಾಕುವಾಗ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು.
ಪಾಪ ಏನು ಕಿರಿಕಿರಿ ಮಾಡದೆ ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡಿದ್ದಾಳೆ ನೋಡಿ. ಮುಖಕ್ಕಾಗಿರ್ಬೋದು, ಈ ಥರ ಕೈಗೆಲ್ಲ ಜ್ಯುವೆಲರಿ ಹಾಕ್ತಾ ಇರ್ಬೋದು, ಏನು ಕೂಡ ಒಂದು ಕಿರಿಕಿರಿ ಮಾಡಲಿಲ್ಲ. ತುಂಬ ಚೆನ್ನಾಗಿ ಹಾಕಿಸ್ಕೊಂಡ್ಳು. ತುಂಬ ದಿನದಿಂದ ಅವಳನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೆ, ನಾವು ಕೃಷ್ಣನ ಕಾಂಪಿಟೇಷನ್ಗೆ ಹೋಗೋಣ, ಅಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡ್ತೀಯ ಅಲ್ವಾ ಅಂತೆಲ್ಲ. ನಮ್ಮಮ್ಮ ಕೂಡ ಒಂದು ಹಾಡು ಹೇಳ್ಕೊಟ್ಟಿದ್ರು, ಕೃಷ್ಣ ನೀ ಬೇಗನೆ ಬಾರೋ ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು ಅಂತ ಹೇಳ್ಕೊಟ್ಟಿದ್ರು. ಅವಳು ಕೂಡ ಹೇಳಬೇಕು ಅಂತ ರೆಡಿ ಮಾಡ್ಕೊಂಡಿದ್ಲು, ಬಟ್ ಅಲ್ಲಿ ಟೈಮ್ ಸಾಕಾಗಲಿಲ್ಲ. ಆದರೂ ಪಾರ್ಟಿಸಿಪೇಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ಲು. ಹಾಗೆಯೇ ಅಲ್ಲಿ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು ಅಂತ ಹೇಳ್ಬೋದು. ನನ್ನ ಪ್ಲ್ಯಾನ್ ಏನಿತ್ತಪ್ಪ ಅಂದರೆ, ಒಂದು ಮಡಿಕೆಯನ್ನು ತಗೊಂಡು ಹೋಗಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಜಂಪ್ ಮಾಡಿ ಅದಕ್ಕೆ ಹೊಡೆದು ನಮ್ಮ ಜನರನ್ನೆಲ್ಲ ನೋಡ್ಕೊಂಡು ನಗಾಡಬೇಕು, ಆ ಥರ ಇದ್ದಿದ್ದು. ಸೊ ಅವಳು ಅದೇ ಥರ ಮಾಡಿದ್ಲು. ಸೊ ನೋಡಿ, ಈ ಸಲ ಸ್ವಲ್ಪ ಸಣ್ಣ ಜುಟ್ಟನ್ನು ಹಾಕಿದ್ದೆ. ಜುಟ್ಟನ್ನು ಹಾಕಿ ನವಿಲುಗರಿಯನ್ನು ಸಿಕ್ಕಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ಹೋದ ವರ್ಷ ಸ್ವಲ್ಪ ಯೆಲ್ಲೋ ಕಲರು ಮಡಿಗಳನ್ನು ತಂದಿದ್ದೆ, ಈ ವರ್ಷ ವೈಟ್ ಕಲರ್ ತಂದಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಮುತ್ತು ಮುತ್ತಿನ ಸೆಟ್ಟನ್ನು ತಂದಿದ್ದೆ, ಜ್ಯುವೆಲರೀಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಈ ಸಲ ಡಿಫ್ರೆಂಟಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು ಮೈಥಿಲಿ. ನೀವು ಕೂಡ ಹೇಳಿ ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಪುಟ್ಟ ಕೃಷ್ಣ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಈ ವಿಡಿಯೋವನ್ನು ಮಾಡಿಟ್ಟು ತುಂಬ ದಿನ ಆಗಿತ್ತು, ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ, ಎಡಿಟ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಕಾಂಪಿಟೇಷನಲ್ಲೆಲ್ಲ ಮಕ್ಕಳು ಫಸ್ಟ್ ಬರ್ತಾರೋ ಸೆಕೆಂಡ್ ಬರ್ತಾರೋ ಪ್ರೈಸ್ ತರ್ತಾರೋ ಅನ್ನೋದು ಮುಖ್ಯ ಅಲ್ಲ, ಅವರು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದು ಮುಖ್ಯ. ಸೊ ನಾನಂತೂ ಮೈಥಿಲಿಗೆ ಒನ್ ಇಯರ್ ಇದ್ದಾಗಲೂ, ಒನ್ ಇಯರ್ ಆಗಿರಲಿಲ್ಲ ಆವಾಗಲೂ ಕೂಡ ಕಾಂಪಿಟೇಷನಲ್ಲಿ ಮಾ ಭಾಗವಹಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಕರ್ಕೊಂಡೋಗಿದ್ದೆ. ಅವರಿಗೆ ಮೊದಲಿಂದ ಈ ಥರ ಕಾಂಪಿಟೇಷನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಭಾವನೆಯನ್ನು ತರಬೇಕು ಅಂತ. ನಾವೆಲ್ಲ ನಮಗೆ ಎಷ್ಟು ಅವಕಾಶ ಇದ್ದರೂ ಕೂಡ ಮಿಸ್ ಮಾಡ್ಕೊಂಡ್ಬಿಟ್ವಿ. ಇವಾಗ ಅದೇ ಅನ್ನಿಸ್ತು, ಛೇ ನಾವು ಎಷ್ಟೆಷ್ಟು ಚೆನ್ನಾಗಿರೋ ಅವಕಾಶಗಳನ್ನೆಲ್ಲ ಮಿಸ್ ಮಾಡ್ಕೊಂಡ್ವಿ ಅಂತ. ಆದರೆ ಆ ಏಜಲ್ಲಿ ಹಾಗೇನೆ ಅಂತ ಅನಿಸುತ್ತೆ. ನಾವು ಎಷ್ಟು ಫೋರ್ಸ್ ಮಾಡಿ ಏನು ಮಾಡಿ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದ್ರು. ನನಗಂತೂ ಇವಾಗ ಅದೇ ಅನ್ನಿಸ್ತಿತ್ತು, ಒಂದು ಭಾಷಣ ಮಾಡೋದಿರಲಿ, ಹಾಡನ್ನು ಹಾಡೋದಿರಲಿ, ತುಂಬಾ ಹಿಂದೆ ಸರಿತಾ ಇದ್ವಿ, ಪಾರ್ಟಿಸಿಪೇಟ್ ಮಾಡೋದಕ್ಕೇ ಹೋಗ್ತಾ ಇರಲಿಲ್ಲ ಅಂತ ಹೇಳಿ. ಸೊ ಮೈಥಿಲಿಗೆ ಈಗಿಂದ ಈ ಥರದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಅವಳು ಪಾರ್ಟಿಸಿಪೇಟ್ ಮಾಡ್ತಾಳೇನೋ ಅನ್ನೋ ಒಂದು ಉದ್ದೇಶ ಅಷ್ಟೇ. ಆಮೇಲೆ ಏನು ಮಾಡ್ತಾರೋ ಅವರಿಗೆ ಬಿಟ್ಟಿರೋದು. ಸದ್ಯ ನಮ್ಮ ಕೈಲಿ ಎಷ್ಟಾಗತ್ತೋ ಏನು ಮಾಡ್ತೀವೋ ಅದನ್ನ ಮಾಡಿಸ್ಬೇಕು ಅಂತ ಅಷ್ಟೇ. ನನಗೆ ಮೊದಲಿಂದನೂ ಅಷ್ಟೇ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ತುಂಬ ಜನ ಅಯ್ಯೋ ಮಾಡಬಾರ್ದು, ದೃಷ್ಟಿ ಆಗತ್ತೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಬಟ್ ಅದೆಲ್ಲ ಸೆಕೆಂಡ್ರಿ, ನಾವು ಒಂದೆರಡು ಸಲ ದೃಷ್ಟಿ ತೆಗೆಸಿದ್ರೆ ಹೋಗುತ್ತೆ ಅಂತ ಅಷ್ಟೇ. ಪಾರ್ಟಿಸಿಪೇ ಪಾರ್ಟಿಸಿಪೇಟ್ ಮಾಡಬೇಕಿದ್ರೆ ಮಾಡಬೇಕು ಅಷ್ಟೇ ಅಲ್ವಾ? ನೀವು ಏನಂತೀರ ಅಂತ ಕಮೆಂಟ್ ಮಾಡಿಬಿಡಿ. ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಇನ್ನೇನು ಅವರನ್ನು ಟೋಕನ್ ನಂಬರನ್ನು ಕೊಟ್ಟಿದ್ದರು, ಕರೀತಾರೆ, ಬಂದು ಸ್ಟೇಜ್ ಮೇಲೆ ಮೂವತ್ತು ಸೆಕೆಂಡ್ ಕಾಲಾವಧಿ ಇರುತ್ತೆ, ಅಲ್ಲಿ ನಿಮ್ದು ಏನು ಪರ್ಫಾರ್ಮೆನ್ಸ್ ಇರುತ್ತೋ ಅದನ್ನ ಮಾಡಿಸ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬರಬೇಕು ಅಂತ ಹೇಳಿದರು. ಮೂವತ್ತು ಸೆಕೆಂಡನ್ನು ಟೈಮ್ ಕೊಟ್ಟಿದ್ದರು. ತುಂಬ ಜನ ಆಗಿದ್ದರು. ಆದರೆ ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲ ಸ್ವಲ್ಪ ಕಮ್ಮಿ ಜನ ಅಂತ ಹೇಳ್ಬೋದು. ನಾನಂತೂ ಅದೇ ಯೋಚನೆ ಮಾಡ್ತಾಯಿದ್ದೆ, ತುಂಬ ಜನ ಇರ್ತಾರೆ, ಮೈಥಿಲಿಗೆ ಫಸ್ಟ್ ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸ್ ಹೇಗೆ ಮಾಡ್ತಾಳೋ ಏನೋ, ಹೆದರ್ಕೊಳ್ತಾಳೋ ಏನೋ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಆದರೆ ನೋಡಿ ಅವಳು ಏನು ಮಾಡಿದ್ಲು ನೆಕ್ಸ್ಟು ಅಂತ. ಪುಟ್ಟ ಪುಟ್ಟ ಮಕ್ಕಳು ಏನು ಮಾಡಿದ್ರು ಚಂದನೇ ಅಲ್ವಾ. ಸೊ ಎಲ್ಲ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು, ಹಾಗೆ ತುಂಬ ಚೆನ್ನಾಗಿ ಮಾಡಿದ್ರು. ಸ್ಟೇಜ್ ಮೇಲೆ ಬಂದು ಓಡಾಡಿದ್ರು ಕೂಡ ಅವ್ರದ್ದೇನೋ ಒಂಥರ ಚಂದ ಅಂತ ಹೇಳ್ಬೋದು. ಸೊ ಇಲ್ಲಿ ಚಿಕ್ಕ ಮಕ್ಕಳು ಕೂಡ ಇದ್ದರು. ಇದೇ ಪಾಪುಗೆ ಸೆಕೆಂಡ್ ಬಂದಿದೆ. ಈ ಪಾಪು ಸೆಕೆಂಡ್ ಪ್ರೈಸನ್ನು ತಗೊಂಡಿದೆ, ನೋಡ್ತಾ ಇರ್ಬೋದು. ಅವಳು ಅಷ್ಟೇ ತುಂಬ ಚೆನ್ನಾಗಿ ಇದು ಮಾಡಿದ್ಲು, ಓಡಾಡ್ತಾಯಿದ್ಲು ಸ್ಟೇಜ್ ಮೇಲೆ, ಹಾಯ್ ಮಾಡಿದ್ಲು. ಕೆಲವು ಮಕ್ಕಳು ಸ್ಟೇಜ್ ಮೇಲೆ ಓಡಾಡಿದರೆ, ಕೆಲವು ಮಕ್ಕಳು ಏನೋ ಒಂದು ಫ ಪರ್ಫಾರ್ಮೆನ್ಸನ್ನು ಮಾಡಿದ್ರು. ಸೊ ಇಲ್ಲಂತೂ ಒಂದು ರಾಧೆ ಕೃಷ್ಣ ಬಂದಿದ್ದರು ಅಂತ ಅನಿಸುತ್ತೆ. ಬೆಣ್ಣೆಯನ್ನು ತೆಗೆದು ಮಗುಗೆ ಕೊಟ್ಟಳು, ಮಗು ಓಡೋಯ್ತು. ಏನೋ ಒಂದು ಚಂದ ಅಂತ ಹೇಳ್ಬೋದು ನೋಡೋದಕ್ಕೇ. ಇನ್ನೂ ಸ್ವಲ್ಪ ದೊಡ್ಡ ಮಕ್ಕಳಿಗೆಲ್ಲ ಇನ್ನೂ ಸ್ವಲ್ಪ ವೆರೈಟಿ ವೆರೈಟಿ ಇದು ಪ್ರಾಪರ್ಟೀಸ್ ಎಲ್ಲ ಮಾಡಿಕೊಂಡು ಬಂದಿದ್ದರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಓವರಾಲ್ ಹೇಳಬೇಕು ಅಂದರೆ ಮನಸ್ಸಿಗೊಂದು ಚೇಂಜಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ನೋಡಿಕೊಂಡ್ರೆ ನಾವು ನೆಕ್ಸ್ಟ್ ಇಯರ್ ಬೇರೆ ಥರ ಮಾಡಬೇಕು, ನಾವು ನೆಕ್ಸ್ಟ್ ಇಯರ್ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಥರ ಎಲ್ಲ ಯೋಚನೆ ಬರುತ್ತೆ. ನಾನು ಹಿಂದಿನ ವರ್ಷ ಅಂತೂ ಏನೂ ಮಾಡಿಸಿರ್ಲಿಲ್ಲ, ಸುಮ್ಮನೆ ಮೇಕಪ್ ಮಾಡಿ ಬಿಟ್ಟಿದ್ದು ಅಷ್ಟೇ. ಈ ವರ್ಷ ಏನಾದರೂ ಮಾಡಬೇಕು ಅಂತ ಹೇಳಿ ಒಂದು ಹೊಸ ಐಡಿಯಾದೊಂದಿಗೆ ಬಂದೆ, ಅದು ಕೂಡ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು ಏನೋ ಒಂದು. ನಾನಂತೂ ಈ ಕಾಂಪಿಟೇಷನ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಅಂದರೆ ಪ್ರತಿ ವರ್ಷ ಇರುತ್ತೆ ಅಂತ ಗೊತ್ತಿತ್ತು ಅಲ್ವಾ, ಸೊ ಹಾಗಾಗಿ ವೇಟ್ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಈ ಥರದ್ದೊಂದು ಚೇಂಜಸ್ ಇದ್ದರೆ ನಮಗೂ ಕೂಡ ಏನೋ ಖುಷಿ ಅಂತ ಅನಿಸುತ್ತೆ. ಇಲ್ಲಾಂದರೆ ಯಾವಾಗಲೂ ಕೂಡ ಒಂದೇ ಥರ ಇರೋದಕ್ಕೆಲ್ಲ ಬೇಜಾರು ಅಂತ ಅನಿಸುತ್ತೆ. ಸೊ ಸ್ವಲ್ಪ ಖುಷಿ ಇತ್ತು ಈ ಥರ ಎಲ್ಲ. ಇವಾಗ ನೆಕ್ಸ್ಟು ಬರ್ತಾ ಇರೋದೇ.
ಸೊ ನಮ್ಮ ಮೈಥಿಲಿ ಪರ್ಫಾರ್ಮೆನ್ಸ್ ಅಂತೂ ಈ ರೀತಿಯಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು ಅಂತ ಹೇಳ್ಬೋದು. ಹೇಗೆ ಕೊಟ್ಟಿದ್ದಷ್ಟು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ಲು. ಯಾವುದೇ ರೀತಿ ಹೆದರಿಕೆ ಭಯ ಇಲ್ಲದೆ ಚೆನ್ನಾಗಿ ಮಾಡಿದ್ಲು. ಹಾಗೆಯೇ ಈ ಮಗುಗೆ ಫಸ್ಟ್ ಪ್ರೈಸ್ ಬಂತು. ಒಂದು ವರ್ಷದ ಮೂರು ತಿಂಗಳು ಮಗು ಅಂತ ಹೇಳ್ತಾಯಿದ್ರು. ಸೊ ಇದು ದೊಡ್ಡವರ ವಿಭಾಗದಲ್ಲಿ ಅಂದರೆ ಮೂರು ವರ್ಷ ಮಗು ಏನೋ ಇರಬೇಕು. ಇದು ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಮನೆಯನ್ನು ಮಾಡಿ ಅದರೊಳಗಡೆ ಒಂದು ಮಡಿಕೆಯನ್ನು ಇಟ್ಟು ಕೃಷ್ಣ ಬೆಣ್ಣೆಯನ್ನು ಕದ್ಕೊಂಡು ಹೋಗ್ತಾ ಇರೋ ರೀತಿ ಮಾಡಿದರು. ಇದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು ಈ ಮನೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದು ಅಂದರೆ ಕ ದೊಡ್ಡ ಸರ್ಪವನ್ನು ಮಾಡಿ ಅದರ ಮೇಲ್ಗಡೆ ಕೃಷ್ಣ ಕೃಷ್ಣನನ್ನು ನಿಲ್ಲಿಸಿದ್ರು. ಅದು ಕೂಡ ತುಂಬಾ ಇಷ್ಟ ಆಯಿತು. ಸೊ ಇವೆರಡನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಮತ್ತು ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು ಅಂತ ಹೇಳಿ ಇವೆರಡು ವೀಡಿಯೋವನ್ನು ಮಾಡಿಕೊಂಡೆ. ಈ ಪ್ರಾಪರ್ಟಿ ಎಲ್ಲ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಂಡಿರ್ಬೋದು ಅಂತ ಅನ್ನಿಸ್ತು ನೋಡಿ, ಎಷ್ಟು ದೊಡ್ಡದು ಮಾಡಿದರು ಅಂತ ಹೇಳಿ. ಇದು ತುಂಬ ಚೆನ್ನಾಗಿ ಅನ್ ಇತ್ತು ಅಂತ ನನಗನ್ನಿಸ್ತು. ಸೊ ಹಿಂದಿನ ವರ್ಷ ಅಂತೂ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಪ್ರಾಪರ್ಟಿ ಎಲ್ಲ ತೊಗೊಂಡು ಬಂದಿದ್ದರು, ತುಂಬ ಜಾಸ್ತಿ ಪ್ರಾಪರ್ಟಿಯನ್ನು ಯೂಸ್ ಮಾಡಿದರು. ಕಂಪೇರ್ ಮಾಡಿದ್ರೆ ಈ ಸ್ವಲ್ಪ ಈ ಸಲ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡಿ, ನಾವು ಪ್ರೈಸನ್ನು ತಗೊಳ್ಳೋಕ್ಕೆ ಹೋಗ್ತಾಯಿದ್ವಿ. ಮೈಥಿಲಿಗೆ ಮೂರನೇ ಪ್ರೈಸ್ ಸಿಕ್ತು ಅಂತ ಹೇಳ್ಬೋದು. ಸೊ ಅವಳೇ ಸರ್ಟಿಫಿಕೇಟನ್ನು ತಗೊಂಡು ಫೋಟೋಕ್ಕೆ ಕೂಡ ಪೋಸನ್ನು ಕೊಟ್ಟಳು, ನೋಡ್ತಾ ಇರ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, take care.
Tata.